ಸ್ನೇಹಿತರೆ, ಕೃಷಿ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಿಮಗೆ ಒಂದು ರೇಷ್ಮೆ ಮರ ಪದ್ಧತಿಯಲ್ಲಿ ಹೆಚ್ಚಿನ ಗುಣಮಟ್ಟದ ಸೊಪ್ಪನ್ನು ಪಡಿಬೇಕಾದ್ರೆ ಯಾವ ರೀತಿಯಾಗಿ ನಾವು ಒಂದು ಸ್ವಚ್ಛತೆಯನ್ನು ಮಾಡಬೇಕು, ಈ ಒಂದು ಗಿಡದಲ್ಲಿ ಉಳಿದಿರ್ತಕ್ಕಂಥ ವೇಸ್ಟ್ ಕಡ್ಡಿಗಳನ್ನು ಯಾವ ಥರ ತೆಗೆದ್ರೆ ಉತ್ತಮ ಕ್ವಾಲಿಟಿಯ ಸೊಪ್ಪು ಬರ್ತದೆ ತಿಳಿಸ್ಕೊಡ್ತಾ ಇದ್ದೀವಿ. ನೋಡಿ, ಆ ಒಂದು ಮರಗಡ್ಡಿ ಸೊಪ್ಪು ಯಾವ ರೀತಿಯಾಗಿ 4ರಿಂದ 5 ಗಿಡದಲ್ಲಿ ಇರ್ತಕ್ಕಂಥ ಸೊಪ್ಪು ಒಂದೇ ಗಿಡದಲ್ಲಿ ಮತ್ತು ಉತ್ತಮ ಕ್ವಾಲಿಟಿಯ ಸೊಪ್ಪು ಕೂಡ ಇದೆ. ಅದನ್ನು ಸ್ವಚ್ಛ ಮಾಡಿಲ್ಲ ಹಿಂದಿನ ಸಾರಿ, ಅದಕ್ಕಾಗಿ ಇದನ್ನು ಸ್ವಲ್ಪ ಕಡಿಮೆಯೇ ಇದೆ ಸೊಪ್ಪು. ಈ ಕಡೆ ತೋರಿಸ್ತಿದ್ವಿ ನೋಡಿರಿ, ಇದು ಎಷ್ಟೊಂದು ಕಸ ತುಂಬ್ಕೊಂಡಿದೆ ಅಂದರೆ ಈ ಜೌಲ್ ಕಡ್ಡಿಗಳು ಅಥವಾ ಸಣ್ಣ ಕಡ್ಡಿಗಳನ್ನ ತೆಗೆದೇ ಇದ್ದ ಕಾರಣ ಸ್ವಲ್ಪ ಸೊಪ್ಪು ಕಡಿಮೆಯೇ ಬಂದಿದೆ. ಅದಕ್ಕೋಸ್ಕರ ಈ ಥರ ಸ್ವಚ್ಛ ಮಾಡ್ಬೇಕು. ಈ ಒಂದು ಮರಗಡ್ಡೆಯಲ್ಲಿ ಯಾವುದೇ ಥರದ ಈ ಸಣ್ಣ ಕಡ್ಡಿಗಳು ಇಲ್ಲದೆ ಥರ ಸ್ವಚ್ಛ ಮಾಡಿದರೆ ಉತ್ತಮವಾಗಿರ್ತಕ್ಕಂತಹ ಸೊಪ್ಪು ಬರುತ್ತದೆ. ಮತ್ತು ನಂತರ ಈ ಒಂದು ಚಿಗುರುಗಳು ಬಂದ ನಂತರ ಇದರಲ್ಲಿ ಬರ್ತಕ್ಕಂಥ ಸಣ್ಣ ಸಣ್ಣ ಒಂದು ಕುಡಿ ನಿಂದಿರ್ತಕ್ಕಂತಹ ಸಣ್ಣ ಕಡ್ಡಿಗಳು ಬರ್ತವೆ, ಅವುಗಳನ್ನು ಸಹ ತೆಗಿಬೇಕಾಗ್ತದೆ. ಅವು ಯಾವ ಥರ ಇರ್ತಾವಂತ ಅಲ್ಲಿ ತೋರಿಸ್ತೀನಿ ನೋಡಿ. ಇದರಲ್ಲಿ ಮೇಲಿರ್ತಕ್ಕಂಥವನ್ನು ಬಿಟ್ಕೋಬೇಕಾಗತ್ತೆ. ಇಲ್ಲಿ ಪೂರ್ತಿ ತೆಳಗಡೆ, ಈ ತೆಳಗಡೆ ಪೂರ್ತಿ ತೆಳಗಡೆ ಬಂದಿದೆ ನೋಡಿ, ಇವನ್ನು ತೆಗಿಬೇಕಾಗ್ತದೆ. ಆಗ ಗಿಡದಲ್ಲಿ ಸಣ್ಣ ಸಣ್ಣ ಕಾವಲು ಇವು ಸಣ್ಣ ಚಿಗುರುಗಳನ್ನ ತೆಗೆದ್ರೆ ಮೇಲೆ ಬಂದಿರತಕ್ಕಂಥ ಉತ್ತಮವಾದ ಚಿಗುರುಗಳು ಉತ್ತಮವಾಗಿರ್ತಕ್ಕಂಥ ಕ್ವಾಲಿಟಿಯ ಸೊಪ್ಪನ್ನು ನೀಡ್ತವೆ ಮತ್ತು ಪೋಷಕಾಂಶಗಳನ್ನು ಹೀರ್ಕೊಂಡು ಚೆನ್ನಾಗಿ ಬೆಳವಣಿಗೆ ಆಗ್ತವೆ. ನಮ್ಮ ಚಾನಲನ್ನು ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಬರ್ತೇನೆ. ಧನ್ಯವಾದಗಳು.